ಸೊ ನೀರು ಕೊಡಬಾರ್ದಾಗಿತ್ತು ಅವರು, ಯಾಕೆ ಅವರು ಆಲ್ರೆಡಿ ಸೆಮಿ ಕೋಮಾನ ಇರುವಾಗ ಡಾಕ್ಟರ್ ನೀರು ಕೊಟ್ಟರು. ನೀರು ಕೊಡ್ಕೊಳ್ಳೋಕೆ ಫಿಟ್ಸ್ ಬಂದು ಕೋಮಾಕ್ಕೆ ಹೋಗ್ಬಿಟ್ರು. I could not identify the doctor till today. ಯಾವ ಡಾಕ್ಟರು ಏನಕ್ಕೆ ಕೊಟ್ಟರು ಅದು ಅಂತ ಅದೊಂದು ನನಗೆ ತುಂಬ ಬೇಜಾರಿದೆ.
ಅವ್ರ ಬರ್ಡೇ ದಿವಸನೇ ಅವರು ತೀರೋಗಿದ್ದ?
ಬರ್ಡೇ ನೈನ್ ಜೂನ್ ತೀರ್ಕೊಂಡಿದ್ದೆ, ಟೆನ್ ಜೂನ್ ಬೆಳಿಗ್ಗೆ.
ಹಾಂ,
ಒಂದು ಯೂಟ್ಯೂಬ್ ಚಾನೆಲ್ ನಲ್ಲಿ ಈ ತರ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅದನ್ನ ಯಾರೋ ಅದನ್ನ ಯಾರೋ ಪಬ್ಲಿಕ್ ಕಮೆಂಟ್ ಮಾಡಿದ್ದಾರೆ.
ತುಂಬ ತಪ್ಪು.
ಆ ಪಬ್ಲಿಕ್ ಕಮೆಂಟ್ಗೋಸ್ಕರ ನಾನು ಇದನ್ನ ಕ್ಲಿಯರ್ ಮಾಡಿದೆ.
ಹಾಂ.
ನೂರೊಂದು ನೂರೊಂದು ನೆನಪು.
ಅಮ್ಮ, ಅವ್ರಿಗೆ ಕೋಮಾ ಹೋದವ್ರು ಕಾನ್ಷಿಯಸ್ಸೇ ಬರಲಿಲ್ವಾ? ಎಷ್ಟು ದಿವಸ ಇದ್ರು ಕೋಮಾದಲ್ಲಿ?
ಇಲ್ಲ, ಫಸ್ಟು ಕೋಮಾನಲ್ಲಿ ಸೆಮಿ ಕೋಮಾನಲ್ಲಿತ್ತು. ಆವಾಗ ಅರ್ಜುನ್ ಬರೋದು, ಹಾಂ ಇಲ್ಲಿ ಆಗಿದೆ ಅಲ್ಲ, ಒಳಗಡೆ ಒಳಗಡೆ ಎಲ್ಲ ಬ್ರೈನ್ ಇದು ಆಯಿತು.
ಅಂದರೆ ಬ್ರೈನಿಗೆ ಬಿದ್ದಿತ್ತಾ?
ಆ್ಯಕ್ಚುಲಿ ನಾವು ನಿಮ್ಹಾನ್ಸ್ ತಕ ಕರ್ಕೊಂಡು ಹೋಗಬೇಕಾಗಿತ್ತು. ಆಮೇಲೆ ಎಲ್ಲ ಹೇಳ್ತಾ ಇದ್ದರು. ಕೋ ಸೆಮಿ ಕೋಮಾನಲ್ಲಿ ಇರುವಾಗ ಅರ್ಜುನ್ ಸರ್ಜಾ ಡೈಲಿ ಬರೋದು ಬೆಳಿಗ್ಗೆ. ಅರ್ಜುನ್ಗೆ ಹೇಳ್ತಾ ಇದ್ದೆ, ಬಾಸ್ ಏ ಬೇಗ ವಾಸೆ ಏ ಹಾಕ್ತೀನಿ, ನಿಮ್ಮ ಜೊತೆಗೆ ಜಗಳ ಮಾಡಬೇಕಲ್ವಾ ಅಂತ ಹೇಳೋದು. ಡಾಕ್ಟರ್ ರಾಜ್ಕುಮಾರು ಮತ್ತು ಪಾರ್ವತಮ್ಮ ಅವರು ಯಾವಾಗಲೂ ಡೈಲಿ ಎವ್ರಿ ಡೇ ಅವ್ರು ಬರ್ತಾರೆ. ಗುರು ರಾಘವೇಂದ್ರ ಸ್ವಾಮಿ ನಿಮಗೆ ಕಾಪಾಡ್ತಾರೆ, don't worry ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ರು. ಒಂದು ದಿವಸ ಏನಾಯಿತು, ಯಾವ ಟಚ್ ಮಾಡಿದ್ರು ಗೊತ್ತಿಲ್ಲ, ಇನ್ಫೆಕ್ಷನ್ ಆಯಿತು ಸಡನ್. ಆ ಮುದ್ದು ಇಷ್ಟು ಸುಂದರವಾಗಿ ಇರೋ ಕಣ್ಣುಗಳ ಎಲ್ಲ ಈಚೆ ಬಂದುಬಿಟ್ಟಿದೆ ಅಂತೆ, ನಮ್ಗೆ ಗೊತ್ತಿಲ್ಲ. ಡಾಕ್ಟರ್, ನಾನು ಬಂದಿದ್ದೆ ಹಾಸ್ಪಿಟಲ್ಗೆ ಹೋಗಿದ್ದೆ, ಡಾಕ್ಟರ್ ಹೇಳಿದೆ you don't go. ನಾನು I want to say no, you you can you can go, you shouldn't go. So why why are telling like that? ನಮ್ಮ ಹಸ್ಬೆಂಡ್ ಹೇಳಿ ಇಲ್ಲ, ಅವ್ರ ಕಣ್ಣು ಇನ್ಫೆಕ್ಷನ್ ಆಗಿ ಕಣ್ಣೆಲ್ಲ ಈಚೆ ಬಂದುಬಿಟ್ಟಿತ್ತು. Our eyes are our life actually, always ನಮ್ಮ ಐಸ್ ನಮ್ಮ ಲೈಫ್. ಮತ್ತು ತುಂಬ ಮುಂಚೆ ಸ್ಕೂಲ್ ಹೋಗ್ತಾ ಇರೋವಾಗನೇ ಒಂದು ಇದು ಇದು ನನಗೆ ಬಳಿ ಇಟ್ಟಿದ್ದು, ನಾನು ಸ ನನಗೆ ಏನೋ ಒಂದು ಹೆಚ್ಚು ಕಮ್ಮಿ ಆಗಿದೆ, ನಮ್ಮ ಕಣ್ಣು ದಾನ ಮಾಡಬೇಕಂತ ಆ ಚಿಕ್ಕ ಅದೆಲ್ಲ ಮಾಡಿದ್ರು. ಅದೆಲ್ಲ ಕಣ್ಣನ್ನು ಹಾಕೊಳಕ್ಕಾಗಲಿಲ್ಲ, ಇನ್ಫೆಕ್ಷನ್ ಆಗಿಬಿಟ್ಟಿದ್ದು. ಯಾವ ಟಚ್ ಮಾಡಿದ್ರು ಅವ್ರಿಗೆ, ಸೊ ಟಚ್ ಮಾಡ್ಕೊಳ್ಳಿ ಅವ್ರಿಗೆ ಇನ್ಫೆಕ್ಷನ್ ಆಯಿತು. I C ಯುನಲ್ಲಿ ಆ್ಯಕ್ಚುಲಿ ಅದು ಮಾಡಬಾರ್ದಾಗಿತ್ತು, ಯಾರು ಮಾಡಿದ್ರು ಗೊತ್ತಿಲ್ಲ, ಹಂಗೆ ಆಯಿತು.
ಅವ್ರ ಬರ್ಡೇ ದಿವಸನೇ ಅವರು ತೀರೋಗಿದ್ದ?
ಬರ್ಡೇ ನೈನ್ ಜೂನ್ ತೀರ್ಕೊಂಡಿದ್ದೆ, ಟೆನ್ ಜೂನ್ ಬೆಳಿಗ್ಗೆ ಬೆಳಿಗ್ಗೆ ತೀರ್ಕೊಂಡಿದ್ದರು. ನಾವು ಫಸ್ಟು ನಮ್ಮ ಹಸ್ಬೆಂಡ್ ಸ್ನಾನಕ್ಕೆ ಮನೆಗೆ ಬಂದಿದ್ದು. ಡಾಕ್ಟ್ರಲ್ಲಿ you can go, she'll be all right. ನಾವು ಬಿಫೋರ್ it ಏನಾಯಿತು, ನಾಳೆ ಅವ್ರಿಗೆ ಶಿಫ್ಟ್ ಮಾಡೋಣ, ಎಲ್ಲ ಚೆನ್ನಾಗಿದೆ, ಅವ್ರಿಗೆ ಊಟ ಎಲ್ಲ ಕೊಡ್ತಾಯಿದ್ರು, ಲಿಕ್ವಿಡ್ ಎಲ್ಲ ಪೈಪ್ನಲ್ಲಿ ತಿಂತಾಯಿದ್ರು. So all of a sudden ಏನಾಯಿತು ಅದು ಎಲ್ಲ ನಮ್ಮ ಕ್ವೆಶನ್ ಮಾರ್ಕು, ಏನಾಯಿತು ನಮಗೂ ಕ್ವೆಶನ್ ಮಾರ್ಕ್ ಅದು ಏನಾಯಿತು. ಸಡನ್ ರೂಮ್ ಶಿಫ್ಟ್ ಮಾಡ್ತೀನಿ ಅಂತ ಹೇಳಿದರು ಅಲ್ಲ, ನಾಳೆ ಸೇಮ್ ನೈಟ್ ಕೋಮಾಗೆ ಹೋಗ್ಬಿಟ್ರು ಅವರು. ನಾನು ಇಷ್ಟೊಂದು ಗೊತ್ತು, ಡಾಕ್ಟರ್ ಬೈ ನಮ್ಗೆ ಐಡೆಂಟಿಫೈ ಮಾಡೋಕ್ಕಾಗಲಿಲ್ಲ. ಅವ್ರು ನೀರು ಕೇಳಿದ್ರು ಅಂತೆ, ನೀರು ಬೇಕು, I want water ಅಂತ ಕೇಳ್ತಾನೆ.
ಕಾನ್ಷಿಯಸ್ ಬಂದಿತ್ತಂತ?
ಮಾತಾಡಿದ್ರಂತೆ, ಸ್ವಲ್ಪ ಮಾತಾಡ್ತಾ ಇದ್ರು ಅವರು. ಅವ್ರೇನು ಗೊತ್ತಾ, ಈಗ ಸ್ವಲ್ಪ ಈಗ ಏಯ್ಟ್ ಸ್ಟ್ಯಾಂಡರ್ಡ್ ನಪ್ಕ ಇರುತ್ತೆ, ಮತ್ತು ಆಮೇಲೆ ನಪ್ಕ ಇರೋಲ್ಲ, ಆ ಥರ ಆಗ್ತಾಯಿದ್ರು. ಸೊ ನೀರು ಕೊಡಬಾರ್ದಾಗಿತ್ತು ಅವರು, ಯಾಕೆ ಅವರು ಆಲ್ರೆಡಿ SEMI COMA ಇರುವಾಗ ಡಾಕ್ಟರ್ ನೀರು ಕೊಟ್ಟರು. ನೀರು ಕೊಡ್ಕೊಳ್ಳ ಅವ್ರಿಗೆ ಫಿಟ್ಸ್ ಬಂತು, ಕೋಮಾಕ್ಕೆ ಹೋಗ್ಬಿಟ್ರು. I could not identify the doctor till today. ಯಾವ ಡಾಕ್ಟರು ಏನಕ್ಕೆ ಕೊಟ್ಟರು ಅದು ಅಂತ ಅದೊಂದು ನಮಗೆ ತುಂಬ ಬೇಜಾರಿದೆ. ಮೊನ್ನೆ ನಾವು ಲೈಫ್ನಲ್ಲಿ ಹಣ ಬಗ್ಗೆ ಯೋಚನೆ ಮಾಡಿಲ್ಲ, ಇಷ್ಟು ಲಕ್ಷ ಹೋಗಲಿ ನಮ್ಮ ಮಗನು ನಮಗೆ ಬೇಕು, ಅದೇ ಒಂದು ಉದ್ದೇಶ ಇತ್ತು. Neuro surgeon, India number one neuro surgeon doctor Singhal ಮುಂಬೈಯಿಂದ ಕರ್ಕೊಂಡು ಬಂದೆ. ಅವ್ರು ಹೇಳಿದರು, ಶೀಲ್ ಒಳ್ಳೆ ಬಹಳ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾ ಇದೆ, ಭಾಳ ಒಳ್ಳೆ ಮೆಡಿಸಿನ್ ಕೊಡ್ತಾ ಇದೆ, don't take any, don't be panic ಅಂತ ಹೇಳಿದ್ರು ನಮಗೆ. ಬಟ್ ಅವತ್ತು ನೈಟ್ ಏನಾಯಿತು ಗೊತ್ತಿಲ್ಲ. ಡಾಕ್ಟರ್ ಏನಕ್ಕೆ ನೀರು ಕೊಟ್ಟರು ಅದು ನಮಗೆ ಕ್ವೆಶನ್ ಮಾಡಿ, ಏನಕ್ಕೆ ಕೊಟ್ಟರು ಎಲ್ಲರಿಗೂ ಗೊತ್ತು, ಸೆಮಿ ಕೋಮಾನಲ್ಲಿ ನೀರು ಕೊಡೋದಿಲ್ಲ. ನಾನು ಡ್ರಾಪ್ನಲ್ಲಿ ಹಾಕಬಾರ್ದಾಗಿದ್ದು, ಡ್ರಾಪ್ನಲ್ಲಿ ಹಂಗೆ ಕೊಟ್ಟರು ನೀರು. ನೀರು ಕುಡಿ ಕೂಡಲೇ ಹಾಗೆ ಆಗಿತ್ತು ಅವ್ರಿಗೆ, ಹಾಗೆ ಆಯಿತು. ಸೊ ಬೆಳಿಗ್ಗೆ ನಾನು ದೇವಸ್ಥಾನ ಹೋಗಿದ್ದೆ. ಇವರು ಎಂತ ಎಸ್ ಕೆ ಜೈನ್ ಅಂತ ಒಬ್ಬರು ಇದ್ದರು ಅಲ್ವಾ, ಹೌದಾ, ನಂಗೆ ಗೊತ್ತಿಲ್ಲ.
ಅವರು ಇವಾಗ ತೀರೋಗ್ಬಿಟ್ರಮ್ಮ. ಈಗ ಒಂದು ten fifteen one one ten fifteen days ಆಯಿತು.
ಓ ಗೊತ್ತಿಲ್ಲ. ಅವರು ಗೌರಿ ಗಣೇಶ ಅದು ದೊಡ್ಡ ಬಸವನಗುಡಿ ದೊಡ್ಡದು ಟೆಂಪಲ್ ಇದೆ ಅಲ್ಲ, ಅಲ್ಲಿ ಹೋಗಿ ಪೂಜೆ ಮಾಡಿ ಬೆಲ್ಪತ್ರ ಎಲ್ಲ ಹಾಗೆ ಶಿವನಿಗೆ, ಮತ್ತು ಅಲ್ಲಿ ಹೋಗಿ ಓಂ ನಮೋ ಶಿವಾಯ ಎಲ್ಲ ಎಲ್ಲ ಕೇಳಿದ್ದು ಹೇಳ್ತಾ ಇದ್ದೀನಿ. ಆ ಟೈಮ್ಲಿ ಶ್ರೀನಾಥರು ಫೋನ್ ಮಾಡಿದರು, ಶ್ರೀನಾಥ್ ಅವ್ರಿಗೆ ಫೋನ್ ಮಾಡಿದರು.
ಯಾರು? ಆ್ಯಕ್ಟರ್ ಶ್ರೀನಾಥ್.
ಹ್ಞೂ ಅವ್ರು ತುಂಬ ಮಾಡಿದ್ದಾರೆ, ಹಬ್ಬಗಳು ಅಲ್ಲಿ ಇದ್ದರು ಪಾಪ, ಭಾಳ ಮಾಡಿದ್ದಾರೆ. ಸೊ ಅವ್ರ ಮೇಲೆ always I respect him, I adore him always. ನಮಗೆ ಜ್ಞಾಪಕ ಬರುತ್ತೆ ಅವ್ರಿಗೆ. ಸೊ ಮಾಡ್ತಾ ಇರುವಾಗ ಫೋನ್ ಬಂತು ಅವ್ರಿಗೆ, ಎಸ್ ಕೆ ಜೈನ್ಗೆ, ನಾವೇನು ಬನ್ನಿ ಬನ್ನಿ ಹಾಸ್ಪಿಟಲ್ ಹೋಗೋಣ ಅಂತ. ಹಾಸ್ಪಿಟಲ್ ನೋಡಿದ್ದೀನಿ, ತುಂಬ ಜನ ಆಲ್ರೆಡಿ ಲೆಫ್ಟ್ ಅಷ್ಟೆ. It's wonderful soul, wonderful human being. ಪ್ರಾಣಿಗಳ ಮೇಲೆ ಪ್ರೀತಿ, ವಯಸ್ಸಾಗಿರೋ ಮೇಲೆ ಪ್ರೀತಿ, ಮನೆ ಕೆಲಸ ಇರೋರಿಗೆ ಭಾಳ ರೆಸ್ಪೆಕ್ಟ್. ಅವರು ಶೂಟಿಂಗೇನು ಹೋಗೋಲ್ಲ ಇದ್ದಿದ್ದಾರೆ, ಬೇರೆ ಬೇರೆ ನೀವೆಲ್ಲ ಮಲಗಿ. ಈವನ್ ಮೇಕಪ್ ಮೆನ್ಗೆ ಕಾಲಿಗೆ ಶೂ ಮುಟ್ಟೋಕೆ ಬಿಡೋದಿಲ್ಲ ಅವ್ರು. ಹಾಗೋಗಿ ಬರ್ತಾರೆ, ಇಲ್ಲ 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 ಅವ್ರು ಶೂ ನಾನೇ ಅದು ಮಾಡ್ತೀನಿ, ನಾವೆಲ್ಲ ಭಾಳ ಚಿಕ್ಕವರು, ಅದೆಲ್ಲ ಮಾಡಬಾರ್ದು ಅಂತ ಹೇಳ್ತಾ ಇದ್ರು.
ಶೂಟಿಂಗ್ ಟೈಮ್ ಒಂದು ಇನ್ಸಿಡೆಂಟ್ ಹೇಳ್ತೀನಿ ಅಂತ ಹೇಳಿದ್ರಿ ನೀವು. ಆ ಇನ್ಸಿಡೆಂಟ್ ಏನು ಅಂತ ಹೇಳಿದ್ರೆ ಆಡಿಯನ್ಸ್ಗೂ ಖುಷಿ ಆಗತ್ತಮ್ಮ.
ಹಾಂ ಹಾಂ
ಅದೊಂದು ಶೂಟಿಂಗ್ ಟೈಮ್ ಎಲ್ಲ.
ಅದೇನಿಲ್ಲ,
ಬಹಳ ಅದು ನನಗೆ ಎಷ್ಟು ಒಂದು ಕನ್ಫ್ಯೂಷನ್ ಆಗಿದೆ ಗೊತ್ತಾ, ಪಿಕ್ಚರ್ ಹೆಸರು ಕನ್ಫ್ಯೂಸ್ ಆಗಿದೆ.
ಓಕೆ.
ಬಾಳಿದ ಮನೆ, ಬಾಳಿನ ದಾರಿ, ಯಾ ಎರಡರಲ್ಲಿ ಒಂದು ಪಿಕ್ಚರ್ ಶೂಟಿಂಗ್ ಇರ್ಬ ಆ ಏನಾಯಿತು ಗೊತ್ತಾ, ಅದು ಶಶಿಕುಮಾರ್ ಜೊತೆಗೆ ಅದು ಅಶ್ವಿ ಲೇಕ್ನಲ್ಲಿ ಶೂಟಿಂಗ್ ಅಲ್ಲಿ ಆಯಿತು.
ಬಾಳಿದ ಮನೆ, ಬಾಳಿದ ಮನೆ ಶಶಿಕುಮಾರ್ ಅವರು. ಹಾಂ ಹಾಂ
ಯಾರೋ ಮಗಳು ಫೋನ್ ಮಾಡಿದ್ರು, ಮಗಳು ಹೇಳಿದರು ನಮಗೆ, ಮಮ್ಮ they are asking me to wear swimming suit from house itself.
ಹಾಂ
They gone crazy? ಮೊಹರಂ ದಿವಸ ಸ್ವಿಮ್ಮಿಂಗ್ ಸೂಟ್ ಏನಕ್ಕೆ?
ಹಾಂ
I mean she's too innocent, no, ಇಷ್ಟು ಇನ್ನೋಸೆಂಟ್ ಅವ್ರಿಗೆ ಏನು ಗೊತ್ತೇ ಆಗ ಆಗಲ್ಲ.
ಹೌದು.
ಇಲ್ಲ ಮಾಮ ಹಂಗೆ ಹೇಳಿದರು, ಆಯಿತು ಹೇಳಿ ಪರವಾಗಿಲ್ಲ, ನೀವು ತಗೋ ಸ್ವಿಮ್ಮಿಂಗ್ ಶೂಟ್, ಏನೋ ಸ್ವಿಮ್ಮಿಂಗ್ ಶೂಟ್ ಶೂಟಿಂಗ್ ಇರ್ಬೋದು, ಸೀನ್ ಇರ್ಬೋದು, ಏನೋ ನೋಡೋಣ ಅಂತ ಹೇಳಿದೆ ನಾನು.
ಓಕೆ.
ಸೊ ಅವರು ಸ್ವಿಮ್ಮಿಂಗ್ ಡ್ರೆಸ್ ಜೊತೆಗೆ ತಗೊಂಡ್ಬಿಟ್ಟು ನಾವು ಹೋಗಿದ್ದೆ ಅಲ್ಲಿಗೆ.
ಹ್ಞೂ
ಹೋದ ಕೂಡಲೇ ಎಲ್ಲ ಕ್ಯಾಮ್ರಾಮ್ಯಾನ್ ಎಲ್ಲ ರೆಡಿ, ಎಲ್ಲ ರೆಡಿ, ಜನ ಎಲ್ಲ ಪ್ರೊಡ್ಯೂಸರ್ ಡೈರೆಕ್ಟ್ರು ಎಲ್ಲ ಇದ್ದರು. ಸೊ ಸ್ವಿಮ್ಮಿಂಗ್ ಡ್ರೆಸ್ ಬಿಕಿನಿ ಹಾಕಲೇಬೇಕು ಅಂತ ನಾವು ಆಗ್ತಿರ್ಲಿಲ್ಲ.
ಹಾಂ
ಅನ್ಸಿಬಿಟ್ಟು ಏನು ಈ ಮೊಹರದ್ದೇ ಅಲ್ವಾ, ಹೌದು ಫಸ್ಟ್ ಡೇ ಮೊಹರದ್ದೇ. ಅದು ಸ್ವಲ್ಪ ಟೈಮ್ ಸುಮ್ಮನೆ ಇದ್ದೆ, ಮತ್ತೆ ಸಾರಿ ನಮ್ಮ ಮಗಳು ಬಿಕಿನಿ ಮೊಹರದ್ದೇಗೆ ಆಗಲ್ಲ ಅಂತ ಹೇಳಿದೆ.
ಹಾಂ
ಅದಕ್ಕೆ ಏನಕ್ಕೆ ಕಾರಣ ಕೆಮ್ಮಸು ನೋಡಿ ಒಂದು ಮಾತು ಹೇಳ್ತೀನಿ, we are all Indian, okay? ನಮ್ಮ ಭಾರತೀಯ ಸಂಸ್ಕೃತಿ ಸಂಸ್ಕಾರ ಇದೆ, ಯಾ ಬಡವರು ಆಗಿರ್ಬೋದು ಹಣವಂತರು ಆಗಿರ್ಬೋದು, ಪೂಜಾ ದಿವಸ ಎಲ್ಲರೂ ಸೀರೆ ಲಂಗ ದಾವಣಿ, ಬಟ್ ಅವರು ಟ್ರೆಡಿಷನಲ್ ಡ್ರೆಸ್ ಇರುತ್ತೆ ಅಲ್ಲ, ಪ್ರತಿಯೊಂದು ಸ್ಟೇಟ್ಗೆ ಟ್ರೆಡಿಷನಲ್ ಡ್ರೆಸ್ ಇರುತ್ತಲ್ವಾ, ಅದು ಹಾಕ್ಕೊಂತಾರೆ.
ಹಾಂ ಹಾಂ
ಯಾರು ಸ್ವಿಮ್ಮಿಂಗ್ ಸೂಟ್ ಅಂತ ಯಾರು ಹಾಕೋದೇ ಇಲ್ಲ. ನಿಮ್ಮ ಪಿಕ್ಚರ್ ಪ್ರಮೋಟ್ಗೋಸ್ಕರ, ನಿಮಗೆ ಪ್ರಾಫಿಟ್, ನಿಮ್ಮ ಪ್ರಾಫಿಟ್ಗೋಸ್ಕರ ನಾನು ನಮ್ಮ ಮಗಳಿಗೆ ಪೂಜಾ ಅದು ಹಾಕೋಕ್ಕೆಲ್ಲ ಮಾಡೋದೇ ಇಲ್ಲ ಅಂತ ಹೇಳಿಬಿಟ್ಟೆ ನಾನು.
ಓಕೆ.
ಆಮೇಲೆ ತುಂಬ ಆರ್ಗ್ಯುಮೆಂಟ್ ಆಯಿತು. ಶಶಿಕುಮಾರ್ಗೆ ಒಳ್ಳೆ ಡ್ರೆಸ್, ಒಂದು ಏನೋ ಸೂಟ್ ಬೂಟ್ ಆಗಿ ಅವ್ರು ಒಂದು ಹುಡುಗಿಗೆ ಯಾವ ರೀತಿಯಲ್ಲಿ ಎಕ್ಸ್ಪೋಸ್ ಮಾಡಬೇಕು ಮೊಹರಂ ದಿವಸ, ಅದು ತುಂಬ ತಪ್ಪು ಅಂತ ನಾನು ಭಾಳ ಆರ್ಗ್ಯುಮೆಂಟ್ ಮಾಡಿ ನಾನು ಶೂಟಿಂಗ್ ನಿಲ್ಲಿಸ್ಬಿಟ್ಟೆ, ಮಾಡೋಕ್ಕೆ ಬಿಟ್ಟಿಲ್ಲ.
ಓಕೆ. ಹಾಂ
ನೆಕ್ಸ್ಟ್ ಡೇ ಪೇಪರ್ನಲ್ಲಿ ಏನೋ ನಿವೇದಿತಾ ಅಮ್ಮ ಕಿರಿಕಿರಿ, ನಾ ಪ್ರೊಡ್ಯೂಸರ್ಗೆ ನಲ್ವತ್ತು ಸಾವಿರ ಲಾಸ್ ಆಗಿದೆ, ಶೂಟಿಂಗ್ ಮಾಡೋಕೆ ಬಿಟ್ಟಿಲ್ಲ. ಶೂಟಿಂಗ್ ಮಾಡೋಕೆ ಬಿಡಲಿಲ್ಲ ನಿವೇದಿತಾ ಅಮ್ಮ, ಒಪ್ಕೊತೀನಿ.
ಹ್ಞೂ
ಏನೋ ಕಾರಣಕ್ಕೆ ಬಿಟ್ಟಿಲ್ಲ, ಕಾರಣ ಬರಿಬೇಕಾಗಿತ್ತು ಅಲ್ವಾ ಜನಗೆ.
ಹೌದು.
ಅದು ಒಂದು ಏನೋ ನಮ್ಮ ಮೇಲೆ ಒಂದು ನಿವೇದಿತಾ ಅಮ್ಮ ಯಾವಾಗಲೂ ಕಿರಿಕಿರಿ ಹಾಗೆ ಹೀಗೆ ಅಂತ ಪೇಪರ್ನ ದೊಡ್ಡ ಏನೋ ಪೇಪರ್ ಉದ್ದ ಒಂದು ಸ್ಟೋರಿ ಮಾಡಿ ಕಾಲ್ಪನಿಕ ಒಂದು ಸ್ಟೋರಿ ಬರೆದಿದ್ದಾರೆ.
ಓ
ಜನಗಳಿಗೂ ನಮ್ಮ ಮೇಲೆ ಬೇಜಾರು ಆಗಿದೆ, ನಿವೇದಿತಾ ಅಮ್ಮ ಯಾಕೆ ಇಂಟರ್ಫಿಯರ್ ಮಾಡ್ತಾರೆ?
ಹಾಂ
ಆ್ಯಕ್ಚುಲಿ ನಾನು ಏನು ಗೊತ್ತಾ, ಇಂಟರ್ಫಿಯರ್ ನಾನು ಮಾಡೋದೇ ಇಲ್ಲ.
ಹ್ಞೂ
I am very simple woman, ನಾವು I am very honest and very frank ಅಂತ ಹೇಳ್ತೀನಿ ನಾನು, ಬಹಳ ಫ್ರ್ಯಾಂಕ್, ಮುಚ್ಚಿ ಮರ ನಾನು ನಂಬೋದೇ ಇಲ್ಲ.
ಹ್ಞೂ
ನನಗೆ ಇಡೀ ಪ್ರಶ್ನೆ ಇತ್ತು, ಒಬ್ಬರು ಇಂಡಿಯನ್ಗೆ ಭಾರತೀಯ ನಾರಿಗೆ ನೀವು ಯಾವ ರೀತಿಯಲ್ಲಿ ಒಂದು ಪೂಜೆಗೆ ಯಾವ ರೀತಿಯಲ್ಲಿ ಡ್ರೆಸ್ ಮಾಡ್ತೀರಾ, ಯಾವುದು ನಮ್ಮ ಸಂಸ್ಕಾರ ಇದೆ ಅದು ನಮಗೆ ಬೇಕು, ಅದು ನಮ್ಗೆ ಬಿಡೋಕ್ಕಾಗೋದಿಲ್ಲ ಏನು ಕಾರಣಕ್ಕೆ.
ಹ್ಞೂ ಹ್ಞೂ
ಪಿಕ್ಚರೇ ಬೇಕಾಗಿಲ್ಲ ನಮಗೆ, ಪಿಕ್ಚರ್ ನಮ್ಮದು ಬ್ರೆಡ್ ಆ್ಯಂಡ್ ಬಟರ್ ಇಲ್ಲ.
ಕರೆಕ್ಟ್,
ನಾನು ಹೇಳ್ತೀನಿ, ಯಾರಿಗೆ ಹೋಗಿ ಕೇಳಿ, ಪೂಜಾ ದಿವಸ ಒಂದು ಹುಡುಗಿ ಯಾವ ರೀತಿಯಲ್ಲಿ ಡ್ರೆಸ್ ಮಾಡ್ಬೋದು,
ನಿಜ.
ನಿಜ ನಿಜ.
ತಲೆಗೆ ಹೂ ಹಾಕಿ, ಇಲ್ಲ ಲಂಗ ದಾವಣಿ ಹಾಕಿ, ಸೀರೆ ಹಾಕಿ, ಇಲ್ಲ ಅವರು ಟ್ರೆಡಿಷನಲ್ ಸಲ್ವಾರ್ ಕಮೀಸ್ ಆಗಿರ್ಬೋದು, ಉದ್ದ ಫುಲ್ ಕವರ್ ಆಗಿ ಒಂದು ಹುಡುಗಿ ಅದು ಪೂಜಾನಲ್ಲಿ ನಿಂತ್ಕೊತಾರೆ. ನೀವು ಅವ್ರಿಗೆ ಬಿಕಿನಿ ಹಾಕಿ ನಿಂತ್ಕೊಂತಂದ್ರೆ ನಾನು ಒಪ್ಪೋದೇ ಇಲ್ಲ ಅಂತ ತುಂಬ ಆರ್ಗ್ಯುಮೆಂಟ್ ಆಯಿತು.
ನಿಜ.
ಕೊನೆಗೆ ಸ್ಟಾಪ್ ಮಾಡಿಬಿಟ್ಟೆ ನಾನು.
ಎಸ್ ಮಾ. ಅಮ್ಮ, Niveditha jain ಅವ್ರ ಬಗ್ಗೆ ಒಂದು ಯೂಟ್ಯೂಬ್ ಚಾನೆಲ್ ನಲ್ಲಿ ಈ ಹಿಂದೆ ಅಲ್ಲಿ ಒಬ್ರು ಪ್ರೇಮರಾಗ ಹಾಡು ಗೆಳತಿ ಸಿನಿಮಾದಲ್ಲಿ ಕೆಲಸ ಮಾಡಿದಂತ ಒಬ್ಬ ವ್ಯಕ್ತಿ ಅವರು ಒಂದು ಹೇಳಿದಾರೆ, I want this clarification from you, ನಿಮ್ಮಿಂದ ಕ್ಲಾರಿಫಿಕೇಶನ್ ಬೇಕಿದು.
ಹಾಂ ಹ್ಞೂ ಹ್ಞೂ
ಕೊಲ್ಲೂರ್ ಮೂಪ ಮೂಕಾಂಬಿಕಾ ಟೆಂಪಲ್ ನಲ್ಲಿ Niveditha jain ಅವರು ಅವ್ರ ಬರ್ತ್ಡೇ ಏನ್ ಮಾಡಿದ್ರು, ಅಲ್ಲಿ ಅವ್ರ ಫ್ರೆಂಡ್ಸ್ ನೆಲ್ಲ ಬೆಂಗಳೂರಿಂದ ಕರೆಸಿ ಆಲ್ಕೋಹಾಲ್ ಕನ್ಸಂಪ್ಷನ್ ಎಲ್ಲ ಆಯ್ತು ಅಂತೆಲ್ಲಾನು ಹೇಳಿದ್ದಾರೆ.
ಹಾಂ ಯಾ
ಸೊ ಅಂತ ಹೇಳಿರೋ ಸುದ್ದಿಗೆ ಏನ್ ಹೇಳ್ತೀರಮ್ಮ?
ಹ್ಞೂ
What you want to clear? ಹಾ
First Niveditha Jain army officer ಆಗಿದ್ದರು.
ಹ್ಮ್
ಆರ್ಮಿನಲ್ಲಿ, ಇಂಡಿಯನ್ ಆರ್ಮಿನಲ್ಲಿ ಕ್ಯಾಪ್ಟನ್ ಆಗ ಒಂದು ಆಫೀಸರು, ಬಹಳ ವ್ಯಕ್ತಿ, ಒಳ್ಳೆ ವ್ಯಕ್ತಿ ಆಗಿ ಲೈಫ್ನಲ್ಲಿ
ಹ್ಮ್ Niveditha jain Niveditha jain ಅವರ ತಂದೆ, Niveditha jain ಅವರ ತಂದೆ
ಆ ತಂದೆ ಆರ್ಮಿ ಆಫೀಸರ್, ಇಂಡಿಯನ್ ಆರ್ಮಿನಲ್ಲಿ ಕ್ಯಾಪ್ಟನ್ ಆಗಿದ್ದರು.
ಹ್ಮ್
ದೇಶಕ್ಕೋಸ್ಕರ ಬಹಳ ಕೆಲಸ ಮಾಡಿದ್ರು.
ಹ್ಮ್
ಒಬ್ಬರು ಗಣ್ಯ ವ್ಯಕ್ತಿಯವರು.
ಹಾ
ಅವ್ರದ್ದು ಆಲ್ಕೋಹಾಲ್ ಪ್ರಶ್ನೆ ಮಾಡಿ ಇಷ್ಟು ಧಾರ್ಮಿಕ, ನಮ್ಮ ಮನೆಯಲ್ಲಿನೇ ಆಲ್ಕೋಹಾಲ್ ಯಾರಿಗೂ ಅಲೋ ಮಾಡ್ತಾನೆ ಇರಲಿಲ್ಲ.
ಹ್ಮ್
Niveditha jain ಬರ್ಡೇ ಹೌದು, ಮೂಕಾಂಬಿಕಾ ದೇವಸ್ಥಾನ ನಾವು ಮಾಡಿದ್ದು, ಅದೇ ಲಾಸ್ಟ್ ಬರ್ಡೇ.
ಹ್ಮ್
ನೆಕ್ಸ್ಟ್ ಬರ್ಡೇ ಅವ್ರು ಇಲ್ಲೇ ಇಲ್ಲ. ಅದೇ ಒಂದು ತುಂಬ ದುಃಖ ನಮಗೆ.
ಹಾ
ಎಂಟು ಜೂನ್, ಒಂಬತ್ತನೇ ಜೂನ್ ಅವರು ಹುಟ್ಟಿ ಹಬ್ಬ.
ಹಾ
ಸೊ ಒಂದು ದಿವಸ ಮುಂಚೆನೇ ನಾವು ಏನೋ ಮಾಡಿದೆ, ಫಸ್ಟು ನಾವು ರಥೋತ್ಸವ ಒನ್ ಥೌಸಂಡ್ ಒನ್ ಹನ್ ಒಂದು ಒನ್ ಥೌಸಂಡ್ ಒನ್ ಹಂಡ್ರೆಡ್ ಇಷ್ಟು ದೀಪಗೆ ದೀಪೋತ್ಸವ ಮಾಡಿದೆ.
ಹಾ
ಒಂದು ಸಾವಿರ ಐನೂರು ಜನಕ್ಕೆ ಅನ್ನದಾನ ಮಾಡಿದೆ ದೇವಸ್ಥಾನ ಒಳಗಡೆ.
ಹ್ಮ್ ಎಲ್ಲಿ ದೇವಸ್ಥಾನದಲ್ಲಿ?
ಅವತ್ತು ನಾವು ಕೇಕ್ ಆ ಕೊಲ್ಲೂರಿನಲ್ಲಿ ಅವರೆಲ್ಲ ಅರೇಂಜ್ ಮಾಡಿದರು.
ಕೊಲ್ಲೂರಿನಲ್ಲಿ ಕೊಲ್ಲೂರಿನಲ್ಲಿ ಸಾವಿರ ಸಾವಿರದ ಸಾವಿರದ ಐನೂರು ಜನ ಊಟ ಹಾಕಿದ್ರಿ ನೀವು, ದೀಪೋತ್ಸವ ಮಾಡಿದ್ರಿ.
ಹೌದು, ಅದು ಹೌದು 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 ಕಂಡಕ್ಟ್ ಮಾಡಿದ್ರು ನಾವು.
ಹ್ಮ್
ಹಾಂ, ಮಗ ದೀಪೋತ್ಸವ ಆಗಿದೆ, ರಥೋತ್ಸವ ಆಗಿದೆ. ರಥ ಎಳ್ಕೊಂಡು ಹೋಗಿದ್ದರು. ಗಿರಿಜಾ ಲೋಕೇಶ್ವರು ಇದ್ದರು, ಲೋಕೇಶ್ವರು ಇದ್ದರು, ಅವಾಗ ಲೋಕೇಶ್ ಇದ್ದರು.
ಹ್ಮ್ ಹ್ಮ್
ಅವಾಗ ಗಿರಿಜಾ ಲೋಕೇ ಎಲ್ಲ ತುಂಬ ಎಲ್ಲರೂ ಇದ್ದರು.
ಹಾ
ನಾವೆಲ್ಲ ರಥ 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 ಎಳ್ಕೊಂಡು ಎಳ್ಕೊಂಡು ಹೋಗಿದ್ರು. ನಿವೇದಿತಾ ಒಂದು ವೈಟ್ ಸೀರೆ ಆಗಿದ್ದರು, ಸಿಂಪಲ್ ಆಗಿ ಒಂದು ಹಳಿತನೂ ಹಾಕೋಣಲ್ಲ ಆ ಥರ ಒಂದು ಸೀರೆನಲ್ಲಿ ನಿವೇದಿತಾ ರಥೋತ್ಸವ ದೀಪೋತ್ಸವ ಅದು ರಥನೂ ಎಳ್ಕೊಂಡು ಹೋಗಿದ್ದರು ಅವರು.
ಹ್ಮ್ ಹಾ ಹಾ
ನಾವು ಹಿಂದೆ ಹೋಗ್ತಾ ಇದ್ದೀನಿ.
ಓಕೆ ಓಕೆ
ಬಹಳ ಭಕ್ತಿಯಿಂದ ಪೂಜೆ ಪುರಸ್ಕಾರ ಬ್ರಾಹ್ಮಣರ ದಾನ ಧರ್ಮ ಎಲ್ಲ ಮಾಡಿದ್ದೀನಿ.
ಓಕೆ
ಬ್ರಾಹ್ಮ ಇಷ್ಟು ಬ್ರಾಹ್ಮಣರಿಗೂ ಬಟ್ಟೆ, ಹೆಣ್ಮಕ್ಳಿಗೆ ಸೀರೆ ಬ್ಲೌಸ್ ಎಲ್ಲ ಕೊಡಿ, ಪ್ರತಿಯೊಬ್ಬರಿಗೆ ಪಾದಕ್ಕೆ ನಮಸ್ಕಾರ ಮಾಡಿದ್ರು. ಮಗಳು ಎಲ್ಲರಿಗೂ ಆಶೀರ್ವಾದ ತಗೊಂಡಿದ್ರು.
ಹ್ಮ್
ನೆಕ್ಸ್ಟ್ ಡೇ ಬರ್ಡೇ ನಾವು ಕೇಕ್ ಕಟ್ ಮಾಡಿದೆ.
ಹ್ಮ್
ಆ ಕೇಕ್ನಲ್ಲಿ ಎಲ್ಲರೂ ಇದ್ದರು. ಶಿವರಾಜ್ ಕುಮಾರ್ ಇದ್ದರು, ಶ್ರೀನಾಥ್ ಎಲ್ಲ ತುಂಬ ಜನ, ಇಷ್ಟು ಗಿರಿಜಾ ಲೋಕೇಶ್ವರ ಇದ್ದರು. ಇಷ್ಟು ಜನಗಳು ಅವ್ರು ಅಭಿನಯ ಮಾಡಿದರು, ಎಲ್ಲರೂ ಅಲ್ಲಿ ಇದ್ದರು.
ಹ್ಮ್
ಅಲ್ಲಿ ಒಂದು ಆಲ್ಕೋಹಾಲ್ ಪ್ರಶ್ನೆನೇ ಬರಲ್ಲ.
ಹ್ಮ್.
ಅದು ಬಹಳ ಸುಳ್ಳು ಅಪವಾದಗಳು.
ಹ್ಮ್ ಸುಳ್ಳು.
ನನಗೆ ಒಂದು ಪತ್ರಿಕಾಗೋಷ್ಠಿ ಒಂದೇ ಬೇಜಾರಾಗ್ಬಿಟ್ಟಿದೆ.
ಹಾ.
ಈಗ ತೆಲುಗು ಈ ಪ್ರಪಂಚನಲ್ಲಿನೇ ಇಲ್ಲ, ಒಂದು ಮಾತು ಹೇಳ್ತೀನಿ, ಅವರಿಗೆ ಕಲ್ಪನೆ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಮನಸ್ಸಿನಲ್ಲಿ ಇರೋ ಡರ್ಟ್ಗಳು, ಗಲೀಜುಗಳು, ಅವ್ರ ಮನಸ್ಸಿನಲ್ಲಿ ಯಾವ ರೀತಿನಲ್ಲಿ ಒಂದು ಥಿಂಕಿಂಗ್ ಮಾಡ್ತಾರೆ ಒಬ್ರು ಹೆಣ್ಣು ಮೇಲೆ ಮತ್ತು ಯಾರೋ ಒಬ್ರ ಮೇಲೆ, ಪ್ರತಿಯೊಬ್ಬರು ಮನುಷ್ಯ ಮೇಲೆ ಅವ್ರು ಬಡಿಕೊಂಡೇ ಹೋಗಿದ್ರು.
ಹ್ಮ್
ನಾನು ಸುಮ್ಮನೆ ಇಲ್ಲಿ ತುಂಬ ಜನ ಸುಮ್ಮನೆ ಇದ್ದರು ಬಡಿ. ನಮ್ಮ ಮಗಳು ಹೇಳ್ತಾ ಇದ್ರು, ಅಮ್ಮ ನೀವೇನು ಮಾತಾಡಬೇಕು ಅಂತ. ಏನಕ್ಕೆ ಅಮ್ಮ ನೀವು ಏನಕ್ಕೆ ತಪ್ಪು ಮಾಡಿಲ್ಲ, ನೀವೊಂದು ಇಷ್ಟು ಒಳ್ಳೆ ಹುಡುಗಿ ಹಾಗೆ ನಿಮ್ದೇನಕ್ಕೆ ಕೆಟ್ಟ ಹೆಸರು, ನಿಮ್ಮ ಹೆಸರು ಕೆಟ್ಟ ಮಾಡೋದು? ನಾ ಅಮ್ಮ ಹಾಗೆ ನಾವು ಸುಮ್ಮನೆ I can't keep quiet.
Hmm
As a mother it's my duty, I will clear it.
Hmm
ಆಯ್ತು ಅಲ್ಲ ಮಮ್ಮ, ಅದು ಬ್ರೆಡ್ ಬಟರ್ ಬಿಡಿ, ನಮ್ಮ ಬಗ್ಗೆ ಕೆಟ್ಟದ್ದು ಬಡಿದೆ ಅದು ಪೇಪರ್ ಜಾಸ್ತಿ ಸೇಲ್ ಆಗುತ್ತೆ, ಅದನ್ನಲ್ಲಿ ಮನೆ ಸಂಸಾರ ನಡೆಸ್ತಾರೆ, ಅದಕ್ಕೆಲ್ಲ ಸಂತೋಷ ಪಡಬೇಕು ಅಂತ ನಮ್ಮ ಮಗಳು ನಮಗೆ ಹೇಳ್ಬಿಟ್ಟು ನಕ್ಕೊಂಡ್ರು.
ಹ್ಮ್ ಸೊ ಇದು ಬರ್ದಿ ಇದು ಬರ್ದಿರೋದೆಲ್ಲ ಯಾರೋ ಒಬ್ರು ಆ ಪಿಕ್ಚರ್, ನಾನು ಅವ್ರ ಹೆಸರು ಹೇಳಕ್ ಇಷ್ಟಪಡಲ್ಲ, ಆ ಸಿನಿಮಾದಲ್ಲಿ ಪ್ರೊಡಕ್ಷನ್ ಅಲ್ಲಿ ಕೆಲಸ ಮಾಡಿದಂತ ಒಬ್ಬ ವ್ಯಕ್ತಿ ಒಂದು ಯೂಟ್ಯೂಬ್ ಚಾನೆಲ್ ನಲ್ಲಿ ಈ ತರ ಸ್ಟೇಟ್ಮೆಂಟ್ ಕೊಟ್ಟಿದ್ರು.
ಹಾಂ ಹಾಂ ಹಾಂ
ಅದನ್ನ ಯಾರೋ ಅದನ್ನ ಯಾರೋ ಪಬ್ಲಿಕ್ ಕಮೆಂಟ್ ಮಾಡಿದ್ದಾರೆ.
ತುಂಬ ತಪ್ಪು.
ಆ ಪಬ್ಲಿಕ್ ಕಮೆಂಟ್ಗೋಸ್ಕರ ನಾನು ಇದನ್ನ ಕ್ಲಿಯರ್ ಮಾಡಿದೆ.
ಹಾಂ
Thank you for that.
ಹಾಂ ಗೊತ್ತಾಯಿತು. ಹಾಂ, ಇದು ಸ್ಟಾರ್ಡಸ್ಟ್ ಮ್ಯಾಗಝಿನ್ ಓಪನಿಂಗ್ ಸೆರೆಮನಿ ಇತ್ತು ಬೆಂಗಳೂರಿನಲ್ಲಿ ಕಂಟ್ರಿ ಕ್ಲಬ್ನಲ್ಲಿ.
ಹ್ಮ್
ಅದು ಶಂಕರ್ನಾಗ್ ಜಿದು ಕಂಟ್ರಿ ಕ್ಲಬ್ ಇದೆ ಅಲ್ಲ, ಅಲ್ಲಿ ಅಲ್ಲಿ ಸೋನಾಲಿ ಬೇಂದ್ರೆ, ಫಿರೋಜ್ ಖಾನ್ ಎಲ್ಲರೂ ಬಂದಿದ್ದರು.
ಹಾ ಹೌದು. ಓಕೆ.
ನಮ್ಮ ಮಗಳಿಗೆ ಇನ್ವೈಟ್ ಮಾಡಿದ್ರು, ನಮ್ಮೆಲ್ಲರಿಗೆ ಫ್ಯಾಮಿಲಿನ ಸ್ಪೆಷಲ್ ಇನ್ವಿಟೇಷನ್ ಇತ್ತು.
ಓಕೆ.
ಸೊ ಅಲ್ಲೆಲ್ಲ ಹೋಗೋವಾಗ ಎಲ್ಲ ತುಂಬ ಇದು ಭಾಳ ಫಿಲಿಮ್ ಬಾಲಿವುಡಿಂದ ತುಂಬ ಜನ ಇದ್ದರು. ಫಿರೋಜ್ ಖಾನ್ ಸಹ ಹೇಳ್ತಾ ಇದ್ದರು, ಅಯ್ಯೋ ನೀವು ಅವಾಗ ನಮ್ಮ ಟೈಮ್ನಲ್ಲಿ ಇರಬೇಕಾಗಿತ್ತು, ಇಷ್ಟು ಒಳ್ಳೆ ಹೈಟೆಲ್ಲ ಇತ್ತು ಆವಾಗ ಹೀರೋಯಿನಲ್ಲಿ ಚೆನ್ನಾಗಿತ್ತು ಎಲ್ಲರೂ, ಬಟ್ ಇಷ್ಟು ಹೈಟೆಲ್ಲ ಇರಲಿಲ್ಲ.
ಹ್ಮ್
ಸೈ ಸೈರಾ ಬಾನುಗೆ ಭಾಳ ಒಳ್ಳೆ ಹೈಟ್ ಇತ್ತು ಆವಾಗ ಹುಟ್ಟಿಬೇಕಾಗಿತ್ತು.
ಎಷ್ಟು ಹೈಟ್ ಅಮ್ಮ ನಿವೇದಿತಾ ಜೈನ್ ಅವ್ರ ಹೈಟ್ ಎಷ್ಟಮ್ಮ?
Five eight and half.
Five eight and half. Oh my god.
Yes.
Okay
ಹಾಂ, ಅವಾಗ ಫಿರೋಜ್ ಖಾನ್ ಹಂಗೆ ಹೇಳ್ತಾ ಇದ್ರು, ಈ ನೀವು ತುಟ್ಟು ಮಗು ಅವಾಗ ನಮ್ಮ ನಾವು ಹೀರೋ ಇರೋವಾಗ ನೀವು ಅವಾಗ ಇರಬೇಕಾಗಿತ್ತು ಅಂತ ಹೇಳ್ತಾ ತಮಾಷೆ ಮಾಡ್ತಾಯಿದ್ರು.
ಓಕೆ.
ಸೊ ಆವಾಗ ಸೋನಾಲಿ ಬೇಂದ್ರೆ ಯಾರಿಗೂ ಗೊತ್ತಿಲ್ಲ, ಎಲ್ಲ ವೈನೋ ಏನೋ ಕುಡಿತಾ ಇದ್ರು.
ಹಾ.
ಸೊ ನಮ್ಮ ಮಗಳು ಕೊಕೋ ಕೋಲಾ ಕೊಕೋ ಕೋಲಾ ನಮ್ಮ ಹಸ್ಬೆಂಡು ಯಾರು ಏನೂ ತಗೊಂಡಿಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ಯಾರು ತಗೊಳೋದಿಲ್ಲ. ಅವ್ರು ಸಹಿತ ಏನೋ ತಮ್ಮ ಹಸ್ಬೆಂಡು ಆರ್ಮಿನಲ್ಲಿ ಆರ್ಮಿನಲ್ಲಿ ಕ್ಲಬ್ ಹೋಗಿದೆ ಒಂಚೂರು ತಗೊಂಡ್ರು ಸಹ ಮನೆಯಲ್ಲಿ ಅದು ಎಲ್ಲ ಇಲ್ಲ, ನಾನು ಆಲ್ರೆಡಿ ನಿಮಗೆ ಹೇಳಿದ್ದೀನಿ.
ಓಕೆ.
ಈಗ ನಮ್ಮ ಮಗಳು ಕೊಕೋ ಕೋಲಾ ತಗೊಂಡು ಬ ತಗೊಂಡು ತಗೊಂಡಿದ್ರು. ನಾನೇ ನಾನು ಕೊಕೋ ಕೋಲಾ, ಮಗಳೂ ಕೊಕೋ ಕೋಲಾ. ಅವ್ರ ಜೊತೆಗೆ ಅವ್ರು ಇಬ್ಬರು ಮೂರು ಫ್ರೆಂಡ್ಸ್ ಇದ್ದರು, ಆ ಹುಡುಗಿರು ಸಹ ಎಲ್ಲ ಕೊಕೋ ಕೋಲಾ ತಗೊತಾ ಇದ್ದೆ. ಸೋನಾಲಿ ಬೇಂದ್ರೆ ಮಾತ್ರ ವೈನ್ ಎಲ್ಲ ತಗೊತಾರೆ ಅಂತ ಕಾಣುತ್ತೆ ನನಗೆ. ಬಟ್ ನೆಕ್ಸ್ಟ್ ಡೇ ಪೇಪರ್ನಲ್ಲಿ Niveditha jain with a wine glass ಅಂತ ಬರೆದಿದ್ರು.
ಅಯ್ಯಯ್ಯೋ.
ಅದೇ ನಾನು ಅದೇನಕ್ಕೆ ನನಗೆ ಭಾಳ ಕೋಪ, ಭಾಳ. ಯಾಕೆ ಪಾಪ ಲೈಫಲ್ಲಿ ಒಂದು ಮೊಟ್ಟೆನೇ ತಿಂದಿಲ್ಲ ಅಂತೆ ಹುಡುಗಿಗೆ ಒಂದು ವೈನ್ ಗ್ಲಾಸ್ ಜೊತೆಗೆ ನಿವೇದಿತಾ ಜೈನ್ ವೈನ್ ಗ್ಲಾಸ್ ಜೊತೆಗೆ ಅಂತ ಬರೆದಿದ್ರು. ಅದನ್ನು ನಾನು ಇವತ್ತೂ ಕ್ಲಿಯರ್ ಮಾಡ್ತೀನಿ. ಅದೆಲ್ಲ ಭಾಳ ತಪ್ಪು, ತುಂಬಾ ತಪ್ಪು ಬರ್ದಿದ್ರು.
ನಮಗೂ ಬೇಜಾರಾಗತ್ತೆ, ನಿಜ ಬೇಜಾರಾಗತ್ತೆ ವಿಷಯಗಳು ಇಲ್ಲದೆ ಇರೋದನ್ನ ಒಬ್ಬ ವ್ಯಕ್ತಿ, ಅದರಲ್ಲೂ ಒಬ್ಬ ವ್ಯಕ್ತಿ ತೀರೋಗ್ಬಿಟ್ಟಿದ್ದಾರೆ ಅಂದ್ಮೇಲೆ ಅವರು ದೇವ್ರಿಗೆ ಸಮಾಮ.
ಹಾಂ ಹಾಂ
ಯಾರು ನಾವು ಅವ್ರ ಬಗ್ಗೆ ಕೆಟ್ಟದ್ ಮಾತಾಡಬಾರ್ದು. ಇದು ಅವ್ರು ಬದುಕಿದ್ದಾಗ ಹೇಳಿದ್ರಿ, ಫೈನ್, I agree.
ಹೌದು.
ಅದ್ಲ ಅವಾಗ್ಲೂ ಹೇಳಿದ ತಪ್ಪು. ಈಗ ಅವ್ರು ಹೋದ್ಮೇಲೂ ಕೆಲವು ವ್ಯಕ್ತಿಗಳು ಕೆಲವು ಮಾತಾಡ್ತಾರೆ, ಅದು ಇನ್ನೂ ದೊಡ್ಡ ತಪ್ಪದು.
ಹೌದು, ತುಂಬ ದೊಡ್ಡ ತಪ್ಪು.
ಅವ್ರು ಹೋದ್ಮೇಲೆ ಹಂಗೆಲ್ಲ ಮಾತಾಡಬಾರ್ದು.
Niveditha Jain ಮೇಡಮ್ ಹೋದ್ಮೇಲೆ ನಿಮ್ಮ ಲೈಫ್ ಎಷ್ಟು ಚಾಲೆಂಜಿಂಗ್ ಆಯಿತು ಅವ್ರು ಇಲ್ಲದೆ ಜೀವನ ಮಾಡಿದಾಗ?
ಪುತ್ರ ಪುತ್ರಿ ಶೋಕ ನಿರಂತರ. ಇಷ್ಟೊಂದು ಕೆಟ್ಟದ್ದು ಯಾವಾಗಲೂ ಬಡಿ ಬಡಿ ನಮಗೆ ಮನಸ್ಸು ತುಂಬ ಎಲ್ಲ ನೋಯಿಸಿ ನೋಯಿಸಿದ್ದಾರೆ. ತಮ್ಮೆಲ್ಲರಿಗೂ ತುಂಬ ಬೇಜಾರಾಗಿದೆ. ತಮ್ಮದು ಯಾರಿಗೆ ತಪ್ಪು ಇಲ್ಲ, ಯಾಕೆಂದ್ರೆ ತಮ್ಮೆಲ್ಲರಿಗೆ ನಿವೇದಿತ ಮೇಲೆ ಭಾಳ ಪ್ರೀತಿ ಇತ್ತು. ಯಾರು ಪ್ರಪಂಚಕ್ಕೆ ಕೆಟ್ಟ ಮಕ್ಕಳು ಇರಬಹುದು, ಬಟ್ ಕೆಟ್ಟ ತಾಯಿ ಅಂತ ಇರೋದಿಲ್ಲ. ಅವ್ರ ತಾಯಿ ತ್ಯಾಗ ಮಾಡ್ತಾರೆ ಮಕ್ಕಳಿಗೋಸ್ಕರ.